ಹಿಂಗಾಗಿ ನಾವು ಭಾಳ ಕೇಳ್ಕೊಂಡಿವಿ, ಬರ್ರಿ ನಮ್ಮ ಜೊತೆ ಹಾಡು ಬರ್ರಿ, ನಮ್ಮ ಇದ್ರಾಗ ಚಾನಲ್ದಾಗ ಹಾಕೋಣ ಅಂತ ಹೇಳಿದಾಗ ಅವ್ರು ನಮ್ಮ ಕರೆಗೆ ಹೋಗೊಟ್ಟು ಬಂದಾರ.
ಗೋಧಿ ಬೀಸು ಕಲ ರಾಗ ಮಾಡು ಕಲ ರಾಯರ್ ಮನಿಯನ್ನ ರಥಗಲ.
ನಮಸ್ಕಾರ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ ರೀ. ಇದು ನಮ್ಮ ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ Nidoni ಗ್ರಾಮದಲ್ಲಿ ಇವತ್ತು ಅಳಿವಿನ ಅಂಚಿನಲ್ಲಿರುವಂಥ ಇಡೀ ನಮ್ಮ ಭಾರತದ ಪರಂಪರೆಯಲ್ಲಿ ಅಂದಿನ ಕಾಲಘಟ್ಟದಲ್ಲಿ ಅಂದರೆ ಸುಮಾರು 80 ವರ್ಷಗಳ ಹಿಂದೆ ನಡ್ಕೊಂಡು ಬಂದಂಥದ್ದು ಈಗ ಇಲ್ಲ. ಯಾವುದೋ ಈಗ ಬೀಸುಕಲ್ಲ ಹಾಡಿರ್ಬೋದು, ಸುಗ್ಗಿ ಹಾಡಿರ್ಬೋದು, ಹಂತಿ ಪದ ಇರ್ಬೋದು, ಸೋಬಾನ ಪದಗಳು ಎಲ್ಲವೂ ಮುಳುಗಡೆ ಆಗ್ತಾವೆ. ಈ ಏನು ನಾವು ನೋಡ್ತಾ ಇದ್ದೀವಿ, ಇವರು ಇನ್ಮೇಲೆ ಹೋದ್ಮೇಲೆ ಯಾವ ಹಾಡುಗಳು ನಿಮಗೆ ಸಿಗಲ್ಲ. ಆ ಒಂದು ನಮ್ಮ ಕಲ್ಪನೆ ಇಟ್ಕೊಂಡು ನಮ್ಮ ಪರಿಕಲ್ಪನೆ ಮೂಲಕ ಈ ಹಾಡುಗಳನ್ನ ನಾವು ವ್ಯೂಸ್ಗೋಸ್ಕರ ಅಲ್ಲ, ಮುಂದಿನ ಪೀಳಿಗೆಗೆ ಇಂಥ ಹಾಡುಗಳು ಹಾಡ್ತಾ ಇದ್ರು ಅನ್ನೋದು ತೋರಿಸೋಗೋಸ್ಕರ ನಾವು ಇವತ್ತ ಈ ಜನಪದ ಕಲೆ ಪಾರಂಪರಿಕವಾಗಿ ಹಾಡುವಂಥದ್ದು ನಮ್ಮ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಲಿಕ್ಕೆ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಜೊತೆ ನೀವು ಕೂಡ ಕೈ ಜೋಡಿಸ್ರಿ ಅಂತ ಹೇಳಕ್ಕೆ ನಾವು ಇವತ್ತು ಬಂದಿದ್ವಿ. ಯಾಕಂದ್ರೆ ಈ ಹಾಡುಗಳು ಎಲ್ಲಿ ರೆಕಾರ್ಡಿಂಗ್ ಆಗಿಲ್ಲ ಅಥವಾ ಯಾರೂ ಬರೆದಿಟ್ಟಿಲ್ಲ, ಬರೆದಿಡೋರು ಯಾರೂ ಇಲ್ಲ ಈಗ. ಅವ ಅಂದ್ರೆ ಒಬ್ಬರ ಬಾಯಿಂದ ಒಬ್ಬರು ಕಲ್ತಂಥ ಹಾಡುಗಳು ಇವು. ಇಂಥ ನಮ್ಮ ಕಲಾವಿದರು Nidoni ಗ್ರಾಮದಲ್ಲಿದ್ದರು. ಭಾಳ ನಾವು ಪ್ರಯತ್ನಪಟ್ಟು ಇಲ್ರಿ ನೀವು ಬರ್ರಿ ನಮ್ಮ ಜೊತೆ ಹಾಡ್ರಿ ಅಂತ ಹೇಳಿದಾಗ ಭಾಳ ದಿನದ, ಯಾಕಂದ್ರೆ ಪಂಚಮಿಗೆ ಹಾಡ್ಬೇಕಾಗಿತ್ತು, ಏನೋ ಈಗ ಟೈಮ್ ಕೂಡಿ ಬಂದದ ನಮಗೆ. ಹಿಂಗಾಗಿ ಏನೇನು ಹಾಡ್ತಾರ ಅನ್ನೋದು ಹೇಳ್ತಾರ ಅವ್ರ, ಯಾವ ಹಾಡಿನ ಮಹತ್ವ ಏನು ಅನ್ನೋದು ಹೇಳ್ತಾರ. ಈಗ ನಾವು ಕಲಾವಿದರನ್ನ ಪರಿಚಯ ಮಾಡಿಸ್ಬಿಡ್ತೀವಿ. ಅವರು ನಮ್ಮೂರಿನ ಭಜನೆಯನ್ನ ಈಗ ಮಾಡ್ತಾ ಇದ್ದಾರ, ಮಾದೇವಿಕರ್ ಅಂತೇಳಿ, ಇವು ಟಕ್ಕಳಿಕೆ ಅಂತೇಳಿ.
ಮಾದೇವಿ ತಗ್ಗು
ಅವರು ಕೂಡ ಈಗ ಭಜನೆ ಹಾಡ್ತಾರ. ಮತ್ತೆ ಸಾಕಷ್ಟು ಗುಳ್ಳವನ ಹಾಡ ಮತ್ತೆ ಸೋಬಾನ ಪದಗಳನ್ನ ಹಾಡೋರು ಏಕೈಕ ಈಗ ಉಳ್ದಾರ. ಅವರು ಪರಿಚಯ ಮಾಡಿ. ಇವರು ನಮ್ಮ ಶಾಂತವಾಕ ಗೋಟೆ ಅಂತೇಳಿ, ಅವರು ಕೂಡ ಸಾಕಷ್ಟು ಭಜನೆ ಹಾಡ್ತಾರ ಮತ್ತೆ ಜೊತೆಗೆ ಸೋಬಾನ ಪದಗಳು, ಬೀಸುಕಲ್ ಹಾಡುಗಳನ್ನ ಹಾಡ್ತಾರ. ಇವರು ಕೂಡ ಹೊನ್ನವ ತೀರ್ದಾಳ ಅಂತೇಳಿ ಬಹಳ ವರ್ಷದಿಂದ ನಾವು ನೋಡ್ಕೋತ ಕೇಳ್ಕೊತ ಬಂದೀವಿ.
ತೀರ್ದಾಳ ಅನ್ನವ ತೀರ್ದಾಳ.
ಆದ್ರೆ ರೆಕಾರ್ಡಿಂಗ್ ಯಾವ ಇಲ್ಲ, ಬರೆದು ಇಟ್ಟಿಲ್ಲ. ಹಿಂಗಾಗಿ ಅವ್ರ ಮೂಲಕ ಹಾಡ್ ಮೂಲಕ ಅವ್ರು ಹಾಡ್ತಾ ಹೋಗ್ತಾರ. ಹಿಂಗಾಗಿ ನಾವು ಭಾಳ ಕೇಳ್ಕೊಂಡಿವಿ, ಬರ್ರಿ ನಮ್ಮ ಜೊತೆ ಹಾಡ್ ಬರ್ರಿ, ನಮ್ಮ ಇದ್ರಾಗ ಚಾನಲ್ದಾಗ ಹಾಕೋಣ ಅಂತ ಹೇಳಿದಾಗ ಅವ್ರು ನಮ್ಮ ಕರೆಗೆ ಹೋಗೊಟ್ಟು ಬಂದಾರ. ನಿಮ್ಮ ಹೆಸರು?
ಸುರೇಖಾ ಹುನ್ನೂರ್. ಸುರೇಖಾ ಹುನ್ನೂರ್.
ಸುರೇಖಾ ಹುನ್ನೂರ್ ಅಂತೇಳಿ ಅವರು ಕೂಡ ಹಿನ್ನೆಲೆ ಮತ್ತು ಸಾಕಷ್ಟು ಹಾಡುಗಳನ್ನ ಹಾಡ್ತಾರ, ಹಾಗೆ ಭಕ್ತಿ ಗೀತೆಗಳನ್ನು ಹಾಡ್ತಾರ. ಮತ್ತೆ ಇಲ್ಲಿ ಇಂಚಿಗೆರೆ ಸಂಪ್ರದಾಯದಲ್ಲಿ ಸಾಕಷ್ಟು ಅವರು ಭಕ್ತಿಯಲ್ಲಿ ತೊಡ್ಕೊಂಡಾರ. ಯಾಕಾರ ನಿಮ್ಮ ಹೆಸರು ಅಷ್ಟು ಹೇಳ್ರಿ.
ನನ್ನ ಹೆಸರು ಎಲ್ಲವ ಮುಚ್ಚಂಡಿ.
ಎಲ್ಲವೂ ಮುಚ್ಚಂಡಿ ಅಂತೇಳಿ ಅವರು ಕೂಡ ಇಲ್ಲಿ ಜಮೀನು ತಗೊಂಡು ಬಹಳ ವರ್ಷದಿಂದ ಇಲ್ಲೇ ಅದಾರ. ಹಿಂಗಾಗಿ ಬಹಳಷ್ಟು ಹಾಡುಗಳನ್ನ ಹಾಡ್ತಾರ ಅವರು ಕೂಡ. ನಿಮ್ಮ ಹೆಸರು?
ಸುಮಿತ್ರಾ
ಹಾ, ಸುಮಿತ್ರಾ ಬಳಗಲಿ. ಹಾ, ಬಳಗಲಿ ಅವರು ಕೂಡ ಈಗ ನೀವು ಹೋದ 2 ವರ್ಷದಿಂದ ನಾವು ಹಾಡಿದ್ದೀವಿ ಪಂಚಮಿ ಹಾಡ ಬಸವಣ್ಣಿನ ಬಯಕೆ ಅಂತೇಳಿ. ಆ ಹಾಡು ಕೂಡ ನೀವು ನೋಡ್ರಿ ಗೊತ್ತಾಗತ್ತೆ ಯಾವ ಕಲಾವಿದರು ಹೆಂಗ್ ಹಾಡಿದ್ರು. ಈಗ ಮತ್ತೆ ಬೇರೆ ಇದರಲ್ಲಿ ಹಾಡ್ತಾ ಇದ್ವಿ, ಯಾಕಂದ್ರೆ ಈ ಹಾಡು ಉಳಿಬೇಕಾಗೈತಿ, ಉಳಿಸ್ಲಕ್ಕ ನೀವು ಒಬ್ರು ಕಾರಣ ಅಂತೇಳಿ. ಈಗ ಯಾವ್ದು ಹಾಡು ಹಾಡ್ತೀರಿ ಈಗ?
ಚಡ್ಮೀರಿಗೆ ಹಾಕ್ತಾರೆ.
ಚನ್ವೀರೇಶ್ವರ,
ಚಡ್ಮೀರಿ ಚೆನ್ನಾಗಿ ಹಾಕ್ತಾರೆ.
ಚನ್ವೀರ ಚೆನ್ನಕ್ಕ.
ಬಸವಣ್ಣ.
ಹಾ, ಬಸವಣ್ಣದ ಈಗ ಒಮ್ಮೆ ಹಾಡಿರಲ್ಲ, ಮತ್ತೆ ಬೇರೆ ಐತೇನ್ರಿ ಹತ್ರ?
ಆಯ್ತು ಬರೀ.
ಹಾ, ಹಾಡ್ರಿ. ಅಂದ್ರ ಈಗ ಹಾ, ಯಾವ್ದು?
ಒಂದು ಹತ್ತಿಗಪ್ಪ. ಬಿಸುಕಳಿಂದ ಅಂತ ಹೇಳಿ.
ಹಾ, ಈಗ
ಅವನ.
ಅದೇ.
ಬಿಸುಕಳಿಂದ ಅಲ್ರಿ, ಬಿಸುಕಳಿಂದ.
ಹಾ, ಈಗ ಬೀಸುಕಲ್ಲ ಅಂದ್ರೆ ಈಗ ನಾವು ಮದ್ವೆ ಕಾರ್ಯಕ್ರಮದಾಗ ನೋಡ್ತೀವಿ, ಮತ್ತೇನಾದ್ರು ಮನೆ ಕಟ್ಟಿದಾಗ ಮತ್ ಬೀಸುಕಲ್ಲ ಹಾಡೋದು ಇದು ವಾಡಿಕೆ. ಆ ಬೀಸುಕಲ್ಲ ಹಾಡಿಂದ ಈಗ ಚಲೋ ಆಗತಿ. ಹೇಳ್ರಿ, ಯಾವ ಹಾಡು ಹಾಡ್ತೀರಿ?
ಗೋಧಿ ಬೀಸು ಕಲ ರಾಗ ಮಾಡು ಕಲ ರಾಯರ್ ಮನಿಯನ್ನ ರಥಗಲ, ರಾಯರ ಮನಿಯನ್ನ ರಥಗಲಗವರ ಗೋಧಿ ಬೀಸುನು ಬಾರ. ರಾಯರ ಮನಿಯನ್ನ ರಥಗಲಗವರ ಗೋಧಿ ಬೀಸುನು ಬಾರ.
ರಾಯರ ಮನಿಯ ರಥಗಲ ಗೌರ ಗೋಧಿ ಬಾರ. ರಾಯರ ಮನಿಯ ರಥಗಲ ಗೌರ ಗೋಧಿ ಬಿಸುನು ಬಾರ.
ಗೋಧಿ ಬಿಸು ಕಲರಾಗ ಮಾಡು ಕಲರಾಯರ್ ಮನಿಯನ್ನ ರಥಗಲ, ರಾಯರ ಮನಿಯನ್ನ ರಥಗಲಗವರ ಗೋಧಿ ಬೀಸುನು ಬಾರ. ರಾಯರ ಮನಿಯನ್ನ ರಥಗಲಗವರ ಗೋಧಿ ಬೀಸುನು ಬಾರ.
ರಾಯರ ಮನಿಯ ರಥಗಲ ಗೌರ ಗೋಧಿ ಬಿಸುನು ಬಾರ. ರಾಯರ ಮನಿಯ ರಥಗಲ ಗೌರ ಗೋಧಿ ಬಿಸುನು ಬಾರ.
ಬೆಳ್ಳನ ಎರಡತ ಬೆಳಿಯ ಬರಕಲ ಹಳ್ಳದ ವಾಲ ಹರಗ್ಯಾರ, ಹಳ್ಳದ ವಾಲ ಹರಗ್ಯಾರ ಬಸವ ಗೋಧಿ ಬಿಸನು ಬಾರ. ರಾಯರ ಮನಿಯ ನರತಗಲಗವರ ಗೋಧಿ ಬಿಸನು ಬಾರ.
ರಾಯರ ಮನಿಯ ರಥಗಲ ಗೌರ ಗೋಧಿ ಬಿಸುನು ಬಾರ. ರಾಯರ ಮನಿಯ ರಥಗಲ ಗೌರ ಗೋಧಿ ಬಿಸುನು ಬಾರ.
ಹಳ್ಳದ ನೀವನ ಹರಗ್ಯಾನ ಬಸವಣ್ಣ ತಳ್ಳಾನೆ ವಾಟಿಯ ಸದಾವ, ತಳ್ಳನ ವಾಟಿಯ ಸದವಗವರ ಗೋಧಿ ಬಿಸೋನು ಬಾರೆ. ರಾಯರ ಮನಿಯನ್ನರ ತಗಲಗವರ ಗೋಧಿ ಬಿಸೋನು ಬಾರೆ.
ರಾಯರ ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ. ರಾಯರ ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ.
ಹಳ್ಳದವನ ನಡ ಗೋಧಿಯ ತೆನಿ ನಡ ಬಾವ ಮೈದನರ ನಗಿ ನೋಡ. ಬಾವ ಮೈದನರ ನಗಿ ನೋಡಗವರ ಗೋಧಿ ಬಿಸೋನು ಬಾರೆ. ರಾಯರ ಮನಿಯನ್ನರ ತಗಲಗವರ ಗೋಧಿ ಬಿಸೋನು ಬಾರೆ.
ರಾಯರ ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ. ರಾಯರ ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ.
ಅಣ್ಣ ತಮ್ಮರ ಜಗಳ ನಿನ್ನಾಗಿ ಮಾನಾಗಿ ಬಣ್ಣದ ಬಾಗಿಲ ಎರಡಾಗೆ. ಬಣ್ಣದ ಬಾಗಿಲ ಎರಡಾಗೆ ಗವರ ಗೋಧಿ ಬಿಸನು ಬಾರೆ. ರಾಯರ ಮನಿಯನ್ನರ ತಗಲಗವರ ಗೋಧಿ ಬಿಸನು ಬಾರೆ.
ರಾಯರ ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ. ರಾಯರ ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ.
ನಾಗರ ಪಂಚಮಿ ನಾಡಿಗೆ ದೊಡ್ಡದ ತಮ್ಮ ನಮ್ಮನಿಗೆ ಕರಿ ಬಂದ. ತಮ್ಮ ನೀ ನಮ್ಮ ಮನೆಗೆ ಕರಿಲಕ ಗವರ ಗೋಧಿ ಬಿಸನು ಬಾರೆ. ರಾಯರ ಮನಿಯನ್ನರ ತಗಲಗವರ ಗೋಧಿ ಬಿಸನು ಬಾರೆ.
ರಾಯರ ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ. ರಾಯರ ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ.
ನಾಗರ ಪಂಚಮಿ ನಾಡಿಗೆ ದೊಡ್ಡದ ನಮ್ಮ ಅಣ್ಣ ಕರಿ ಬಂದ. ನಮ್ಮ ನಿನಿ ಅಣ್ಣ ಕರಿ ಬಂದ ಗವರ ಗೋಧಿ ಬಿಸನು ಬಾರೆ. ರಾಯರ ಮಣಿಯಣ್ಣರ ತಗಲಗವರ ಗೋಧಿ ಬಿಸನು ಬಾರೆ.
ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ. ರಾಯರ ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ.
ಪೀಳಿಗೆ ಹಬ್ಬ ದೇಶ ಕದಾಡದು ತಮ್ಮಗಾರ್ತಿ ಬೆಳಗುನ, ತಮ್ಮಗ ಆರ್ತಿ ಬೆಳಗುನು ಗವರ ಗೋಧಿ ಬಿಸನು ಬಾರ. ರಾಯರ ಮನಿಯನ್ನ ರಥಗಲ ಗೌರ ಗೋಧಿ ಬಿಸನು ಬಾರ.
ರಾಯರ ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ. ರಾಯರ ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ.
ಚಿಕ್ಕಿ ಸಿರಿ ನುಟ್ಟು ನಾವು ಊಟ ಬರುವಾಗ ಹಡದವ್ವ ನಿಂತ ನಗತಾಳೆ, ಹಡದವ್ವ ನಿಂತ ನಗತಾಳ ಗವರ ಗೋಧಿ ಬಿಸನು ಬಾರ. ರಾಯರ ಮನಿಯನ್ನ ರಥಗಲ ಗೌರ ಗೋಧಿ ಬಿಸನು ಬಾರ.
ರಾಯರ ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ. ರಾಯರ ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ.
ಹಡದವ್ವ ನೀ ನಿಂತ ನಗತಾಳ ಮನಿಯಾಗ ಗಂಡಸ ಮಗನಲ್ಲ ಇರಲಾಕ, ಗಂಡಸ ಮಗನಲ್ಲ ಗೌರವ ರಥಗಳು ಗೋಧಿ ಬಿಸನು ಬಾರ. ರಾಯರ ಮನಿಯನ್ನ ರಥಗಲ ಗೌರ ಗೋಧಿ ಬಿಸನು ಬಾರ.
ರಾಯರ ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ. ರಾಯರ ಮನಿಯನ ರಥಗಲ ಗೌಡ ಗೋಧಿ ಬಿಸುನು ಬಾರ.
ಅಂದ್ರೆ ಅಂದಿನ ಕಾಲದಲ್ಲಿ ರಾಯರ ರಥಗಲ್ಲ ಅಂದ್ರ ಅತಿ ದೊಡ್ಡ ಬೀಸುಕಲ್ಲ. ಅದನ್ನ ಬೀಸ್ಲಕ್ಕೆ ಎಲ್ಲರೂ ಹೆಂಗಳ್ಯಾರ ಅಂದ್ರೆ ಹೆಣ್ಮಕ್ಳೆಲ್ಲ ಬರ್ರಿ ಅಂತ ಕಾರ್ಯಕ್ರಮಕ್ಕೆ ಹೋದ್ರು ಅಂತ ಇದು ಸ್ವಾಗತ ಗೀತೆಯಿಂದ ಆರಂಭ ಆಯ್ತು. ಇನ್ನು ಮತ್ತೆ ಯಾವ್ದು ಹಾಡ್ತೀರಿ?